ಹಾಯ್ ಹಾಯ್ ನನ್ನೆಲ್ಲ ಫಾಲೋವರ್ಸಿಗೆ ನನ್ನ ಕಡೆಯಿಂದ ಬಿಗ್ ಹಾಯ್. ಪ್ಲೀಸ್ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೀವು ಸಬ್ಸ್ಕ್ರೈಬ್ ಮಾಡ್ಕೊಂಡ್ರೆ ನನ್ನ ಚಾನಲ್ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಯಾಕೆ ಅಂತಂದರೆ ನಾನು ಪರ್ಫೆಕ್ಟಾಗಿ ನಿಮಗೆ ವಿಷಯಗಳನ್ನ ಹೇಳ್ತೀನಿ. ಅದಲ್ಲದೆ ನಾನು ಹೇಳೋದು ತುಂಬ ವಿಷಯಗಳು ಜೆನ್ಯೂನಾಗಿ ಹೇಳ್ತೀನಿ, ಆಯಿತಾ? ಯಾವುದಾದ್ರ ಬಗ್ಗೆ ನಾನು ಹೇಳ್ತೀನಿ ಅಂದರೆ ಜೆನ್ಯೂನಾಗಿ ಇನ್ಫಾರ್ಮೇಷನ್ ಕೊಟ್ಟಿರ್ತೀನಿ, ನಾನು ಫೇಕಾಗಿ ಇನ್ಫಾರ್ಮೇಷನ್ ಕೊಡಲ್ಲ. ನನ್ನ ಒಂದು ವಿಡಿಯೋಗಳನ್ನು ನೋಡೇನೆ ತುಂಬ ಜನ ಕಾಪಿ ಮಾಡಿ ವಿಡಿಯೋಗಳು ಮಾಡ್ತಾರೆ. ನೀವು ಅವರಿಗೆ ಆಯಿತಾ ಸಬ್ಸ್ಕ್ರೈಬ್ ಮಾಡ್ತೀರಾ. ಅವು ನಾನು ಅದೇ ಅಂದ್ಕೊಳೋದು, ನನ್ನ ವಿಡಿಯೋನ ಕಾಪಿ ಮಾಡೋ ಕಾಪಿ ಮಾಡಿ ವಿಡಿಯೋ ಮಾಡೋರ ಚಾನಲಲ್ಲಿ ನನಗಿಂತ ಡಬಲ್ ಸಬ್ಸ್ಕ್ರೈಬರ್ ಇದ್ದಾರೆ. ಏಕೆಂದರೆ ನಾನು ಬಿಗ್ ಬಾಸಿಂದನೂ ಇಲ್ಲಿ ತನಕನೂ ನನಗೆ ಏನು ಅನಿಸುತ್ತೆ ನಾನು ಆನೆಸ್ಟಾಗಿ ಹೇಳ್ತಾ ಬಂದು ಬಂದಿದ್ದೀನಿ. ಅದಲ್ಲದೆ ಎಲ್ಲ ವಿಷಯಗಳ ಬಗ್ಗೆನೂ ನಾನು ಆಯಿತಾ ಜೆನ್ಯೂನ್ ಆಗಿ ಪರ್ಫೆಕ್ಟಾಗಿ ನಿಮಗೆ ವಿಷಯಗಳನ್ನ ಮಾಹಿತಿಗಳನ್ನ ತಿಳಿಸಿದ್ದೀನಿ. ಮತ್ತು ನಾನು ಫೇಕಾಗಿ ಯಾವ್ದನ್ನೂ ಕೂಡ ಹೇಳಲ್ಲ. ಆದರೆ ನನ್ನ ವಿಡಿಯೋಗಳನ್ನೇ ಕಾಪಿ ಮಾಡಿಕೊಂಡು ವಿಡಿಯೋ ಮಾಡೋರು ಅವರ ಚಾನಲಲ್ಲಿ ಸಬ್ಸ್ಕ್ರೈಬ್ಗಳು ನನಗಿಂತ ಡಬ್ಬಲ್ ಇದ್ದಾರೆ. ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತೀನಿ. ಯಾಕೆ ಅಂತಂದರೆ ನೀವು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡ್ರೆ ಮುಂದೆ ಯಾವುದೇ ಒಂದು ವಿಡಿಯೋಗಳಾಗಲಿ ಇನ್ಫಾರ್ಮೇಷನ್ ಆಗಲಿ ನಾವು ಅದೇ ಕಲೆ ಇನ್ನೊಬ್ಬರಿಂದ ಕಲೆಕ್ಟ್ ಮಾಡಿ ನಾನು ನಿಮಗೆ ಹೇಳ್ಬೋದು. ನಾನೇನು ಕರ್ಣ ಸೀರಿಯಲ್ ಬಗ್ಗೆ ನಿಮ್ಮೆಲ್ಲರಿಗೂ ಹೇಳಿದ್ದೆ, ವಿಡಿಯೋ ಕೂಡ ಮಾಡಿದ್ದೆ. ಅಂದರೆ ಈ ಅಕ್ಷಯ ತೃತೀಯಕ್ಕೆ ಕರ್ಣನ ಆಗಮನ, ಅಂದರೆ ಕರ್ಣ ಸೀರಿಯಲ್ನ ಸೆಕೆಂಡ್ ಪ್ರೋಮೋ ಅಕ್ಷಯ ತೃತೀಯಕ್ಕೆ ಬರುತ್ತೆ ಅಂತ ನಿಮ್ಮೆಲ್ಲರಿಗೂ ಹೇಳಿದ್ದೆ, ಸರಿನಾ? ನಾವು ಏನೇ ಒಂದು ವಿಷಯ ಹೇಳಿದ್ರು ಕೂಡ ಪಕ್ಕಾ ಇನ್ಫಾರ್ಮೇಷನ್ ಇಟ್ಕೊಂಡು ಹೇಳ್ತೀವಿ. ಪಕ್ಕಾ ಇನ್ಫಾರ್ಮೇಷನ್ ಇಟ್ಕೊಂಡು ಯಾಕೆ ಹೇಳ್ತೀವಿ ಅಂದರೆ ನಮಗೊಂದು ವಿಷಯ ಗೊತ್ತಿರುತ್ತೆ. ಓಕೆ, ನನಗೆ ಹೇಗೆ ಗೊತ್ತಾಯಿತು ಈ ವಿಷಯ ಅಂತ ನಿಮಗೆ ಹೇಳ್ಬೇಕಲ್ವ ಅಕ್ಕ, ನಿಮಗೆ ಹೇಗೆ ಗೊತ್ತು ಅಂತ ಕೇಳೋರು ತುಂಬ ಜನ ಇದ್ದಾರೆ. ವಿಷಯ ಹೇಗೆ ಗೊತ್ತಾಯಿತು ಅಂತ ನಿಮ್ಗೆ ಹೇಳ್ಬೇಕಲ್ವ. ಸಿಗಂದೂರಿನಲ್ಲಿ ಆಯಿತಾ ಸರಿಗಮಪ ಒಂದು ಶೋ ನಡೆಯುತ್ತೆ. ಅಂದರೆ ನಮ್ಗೆ ನಿಮ್ಮೆಲ್ಲರಿಗೂ ಗೊತ್ತು, ಜೀ ಕನ್ನಡ ವಾಹಿನಿಯಲ್ಲಿ ಸರಿಗಮಪ ತುಂಬಾ ಆಯಿತಾ ಟಿ ಆರ್ ಪಿ ತಗೊಳ್ಳೋಂಥ ಶೋ ಜೀ ಕನ್ನಡ ವಾಹಿನಿಯಲ್ಲಿ ಒಂದು ಸರಿಗಮಪದ ಶೋ ಒಂದು ಸಿಗಂದೂರಿನಲ್ಲಿ ನಡೆಯುತ್ತೆ. ಆ ಒಂದು ವೇದಿಕೆಗೆ ಆಯಿತಾ ನಮ್ಮ ಏನು ಕರ್ಣ ಸೀರಿಯಲ್ನ ಹೀರೋ ಆದಂಥ ಕಿರಣ್ ರಾಜ್ ಅವರು, ನಮ್ರತಾ ಗೌಡ ಅವರು, ಅದೇ ರೀತಿ ಭವ್ಯ ಗೌಡ ಅವರು, ಮೂರೂ ಜನ, ಅದೇ ರೀತಿ ಕರ್ಣ ಸೀರಿಯಲ್ನ ನಿರ್ದೇಶಕರು, ಪ್ರೊಡ್ಯೂಸರು ಎಲ್ಲರೂ ಕೂಡ ಹೋಗಿರ್ತಾರೆ. ಅಲ್ಲಿ ನಮಗೆ ಆ ಒಂದು ಸರಿಗಮಪ ಶೋನ ನೋಡಿದಂಥವ್ರು ನಮಗೆ ಕೊಟ್ಟಂತಹ ಇನ್ಫಾರ್ಮೇಷನ್ ಆಯಿತಾ. ನನಗೆ ಒಂದು ಇನ್ಫಾರ್ಮೇಷನ್ ಕೊಟ್ಟರು, ಮೇಡಮ್ ಈ ಥರ ಕರ್ಣ ಸೀರಿಯಲ್ನ ಒಂದು ಹೀರೋ ಆಗಿರುವಂಥ ಕಿರಣ್ ರಾಜ್ ಅವರು, ಭವ್ಯ ಗೌಡ ಅವರು, ಅದೇ ರೀತಿ ನಮ್ಮ ಯಾರಪ್ಪ ನಮ್ರತಾ ಗೌಡವರು ಬರ್ತಾ ಇದ್ದಾರೆ ಮೇಡಮ್ ಅಂತ. ಆಗ ನಮಗೆ ವಿಷಯ ಕಲೆಕ್ಟ್ ಮಾಡ್ಕೊಂಡಾಗ ನಮಗೆ ಗೊತ್ತಾಗಿದ್ದು. ಅದಕ್ಕೆ ನಾನು ಫಸ್ಟ್ ಯಾವುದೇ ಒಂದು ವಿಷಯ ನೋಡಿ ನಾನು ಫಸ್ಟೇ ವಿಡಿಯೋ ಮಾಡಿರ್ತೀನಿ. ಅಂದರೆ ಆ ವಿಷಯಗಳನ್ನ ಕಲೆಕ್ಟ್ ಮಾಡ್ಕೊಂಡು ಮಾಡೋದು, ಸುಮ್ಮನೆ ಮಾಡಲ್ಲ ನಾನು. ಯಾವುದೇ ಒಂದು ವಿಷಯ ಆಗಲಿ ಅವನ್ನ ಅಲ್ಲಿ ಯಾರಾದರೂ ಹೋಗಿದ್ದವರು ಇನ್ಯಾರ ಹತ್ರನೂ ನಾವು ಕಲೆಕ್ಟ್ ಮಾಡಿಕೊಂಡು ನಿಮಗೆ ಹೇಳ್ತೀನಿ. ಹಾಗಾಗಿ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ, ಕರ್ಣ ಸೀರಿಯಲ್ನ ಪ್ರೋಮೋ ಏನಿದೆ, ಭವ್ಯ ಗೌಡ ಮತ್ತು ಕಿರಣ್ ರಾಜ್ ಅವರ ಪ್ರೋಮೋ ನೆಕ್ಸ್ಟ್ ಲೆವೆಲ್ಲು, ಚಿಂದಿ ಚಿತ್ರಾನ್ನ ಬೂಂದಿ ಮೊಸರನ್ನ ಅಂತಲೇ ಹೇಳ್ಬೋದು. ಅಷ್ಟು ಸೂಪರ್ ಆಗಿದೆ ಪ್ರೋಮೋ. ನಾನು ಏನು ಹೇಳಿದ್ನಲ್ವ, ಡಿಟ್ಟೋ ಪ್ರೋಮೋ.
ಆಯಿತಾ? ತುಂಬ ಜನ ಹೇಳ್ತಾಯಿದ್ರು ಭವ್ಯ ಗೌಡ ಅವ್ರನ್ನ ಹಾಕೊಂಡ್ರೆ ಕರ್ಣ ಸೀರಿಯಲ್ಲು ಫ್ಲಾಪ್ ಆಗುತ್ತೆ, ಹಾಗೆ ಹೀಗೆ ಭವ್ಯ ಗೌಡ ಅವ್ರನ್ನ ಕರ್ಣ ಸೀರಿಯಲಲ್ಲಿ ಹಾಕೊಂಡ್ರೆ ನಾವು ಕರ್ಣ ಸೀರಿಯಲ್ ನೋಡಲ್ಲ ಅಂತ. ಸೀರಿಯಸ್ ಆಗಿ ಹೇಳ್ತಾ ಇದ್ದೀನಿ, ಸಿಗಂದೂರಿನಲ್ಲಿ ಏನು ಸರಿಗಮಪ ವೇದಿಕೆಯಲ್ಲಿ ಸಾವಿರಾರು ಆಯಿತಾ ಪ್ರೇಕ್ಷಕರ ಮುಂದೆ ಆಯಿತಾ ಕಿರಣ್ ರಾಜ್ ಮತ್ತು ಭವ್ಯ ಗೌಡ ಅವರ ಒಂದು ಪ್ರೋಮೋ ರಿಲೀಸ್ ಆಗಿದೆ. ಅಲ್ಲಿರುವ ಪ್ರೇಕ್ಷಕರ ಶಿಳ್ಳೆ ಮತ್ತು ಚಪ್ಪಾಳೆ ನೆಕ್ಸ್ಟ್ ಲೆವೆಲ್ ನೆಕ್ಸ್ಟ್ ಲೆವೆಲ್. ನೀವು ತಿಳ್ಕೊಂಡಿರ್ಬೋದು ಭವ್ಯ ಗೌಡನಿಗೆ ಫ್ಯಾನ್ಸ್ ಇಲ್ಲ ಅಂತೇಳಿ. ಸೀರಿಯಸ್ ಆಗಿ ಹೇಳ್ತಾ ಇದ್ದೀನಿ, ಭವ್ಯ ಗೌಡಗೆ ಸೂಪರ್ ಡೂಪರ್ ಫ್ಯಾನ್ಸ್ ಇದ್ದಾರೆ. ಭವ್ಯ ಗೌಡ ಈಗೆಲ್ಲ ಫ್ಯಾನ್ಸು, ಗೀತಾ ಸೀರಿಯಲ್ ಮಾಡ್ಬೇಕಾರಲ್ಲ ಫ್ಯಾನ್ಸು. ನಮ್ಮ ಭವ್ಯ ಗೌಡ ಅವರು ಟಿಕ್ ಟಾಕು ರೀಲ್ಸ್ ಮಾಡೋ ಬೇಕಾದ್ರಿಂದನೂ ಇದ್ದಂಥ ಫ್ಯಾನ್ಸ್ಗಳು ತುಂಬ ಜನ ಇದ್ದಾರೆ. ಭವ್ಯ ಗೌಡನ ತುಂಬ ಜನ ಇಷ್ಟಪಡ್ತಾರೆ ಆಯಿತಾ. ನಾನು ಅದಕ್ಕೆ ಹೇಳೋದು ನಿಮಗೆ ಆಯಿತಾ, ಯಾವುದೂ ಕೂಡ ಆಯಿತಾ ಪ್ರತ್ಯಕ್ಷವಾಗಿ ಕಂಡ್ರು ಪ್ರಮಾಣಿಸಿ ನೋಡು ಅನ್ನೋ ಒಂದು ಗಾದೆ ಇದೆ. ಏನು ಬಿಗ್ ಬಾಸಲ್ಲಿ ನೀವು ಭವ್ಯ ಗೌಡ ನೋಡಿದ್ರಿ, ಬಿಗ್ ಬಾಸ್ ಆದ ನಂತರ ಭವ್ಯ ಗೌಡ ನೋಡಿದಾಗ ನಿಮಗೆ ಗೊತ್ತಾಗುತ್ತೆ ಆಯಿತಾ. ಅದಕ್ಕೇನೆ ನಾವೀಗ ಒಂದು ರಿವ್ಯೂ ಮಾಡೋತ್ತಿಗೆ ಬಿಗ್ ಬಾಸಲ್ಲಿ ಬಿಗ್ ಬಾಸಿಗೆ ಮಾತ್ರ ಸೀಮಿತವಾಗಿ ಇಟ್ಕೋಬೇಕು. ಬಿಗ್ ಬಾಸಿಂದ ಆಚೆ ಬಂದಮೇಲೆ ಅವ್ರ ಬಗ್ಗೆ ಮಾತನಾಡೋಕೆ ಹೋಗ್ಬಾರ್ದು, ಯಾಕೆಂದರೆ ಅದು ಬೇರೆ, ಇದು ಅವರ ರಿಯಲ್ ಲೈಫ್. ಒಟ್ಟಾರೆಯಾಗಿ ಆಯಿತಾ ಕರ್ಣ ಸೀರಿಯ ಸೀರಿಯಲ್ನ ಸೆಕೆಂಡ್ ಪ್ರೋಮೋ ಕಿರಣ್ ರಾಜ್ ಮತ್ತು ಭವ್ಯ ಗೌಡ ಅವರ ಪ್ರೋಮೋ ಏನಿದೆ ನೆಕ್ಸ್ಟ್ ಲೆವೆಲ್ ಅಂತಲೇ ಹೇಳ್ಬೋದು. ತುಂಬಾ ರೊಮ್ಯಾಂಟಿಕ್ ಪ್ರೋಮೋ, ಸೀರಿಯಸ್ ಆಗಿ ಹೇಳ್ತಿದ್ದೀನಿ, ಒಳ್ಳೆ ವ್ಯೂ ಬರುತ್ತೆ ಈ ಪ್ರೋಮೋ. ನಿಜವಾಗ್ಲೂ ಕೂಡ ಒಂದು ಹತ್ತರಿಂದ ಹದಿನೈದು ಮಿಲಿಯನ್ ಹೋಗೋದೊಂದು ಹಂಡ್ರೆಡ್ ಪರ್ಸೆಂಟು. ತುಂಬ ಜನ ನೀವು ಹೇಳ್ತೀರಾ ಆಯಿತಾ, ಭವ್ಯ ಗೌಡ ಅವ್ರಿಗೂ ಕಿರಣ್ ರಾಜ್ ಅವ್ರಿಗೂ ಮ್ಯಾಚ್ ಆಗಲ್ಲ, ಅವರಿಬ್ರು ಒಳ್ಳೆ ಪೇರಲ್ಲ ಹಾಗೆ ಹೀಗೆ ಅಂತ. ಅಲ್ಲಿ ನೋಡಿದವ್ರು ನಮಗೆ ಹೇಳೋದೇನು ಗೊತ್ತಾ, ಇಬ್ಬರಿಗೂ ಪರ್ಫೆಕ್ಟ್ ಮ್ಯಾಚ್ ಅಂತ. ಭವ್ಯ ಗೌಡ ಮತ್ತು ಕಿರಣ್ ರಾಜ್ ಅವ್ರಿಗೆ ಪರ್ಫೆಕ್ಟ್ ಮ್ಯಾಚ್ ಆಗುತ್ತೆ. ಇಬ್ಬರ ಒಂದು ಕೆಮಿಸ್ಟ್ರಿ ತುಂಬ ಚೆನ್ನಾಗಿದೆ. ಅಂದರೆ ಕಿರಣ್ ರಾಜ್ ಇರ್ಬೋದು ಮತ್ತು ಭವ್ಯ ಗೌಡ ಇರ್ಬೋದು, ಇಬ್ಬರು ಕೆಮಿಸ್ಟ್ರಿ ತುಂಬಾ ಚೆನ್ನಾಗಿದೆ. ಅದಲ್ಲದೆ ನೋಡಿ ನಮ್ರತಾ ಗೌಡ ಕೂಡ ತುಂಬ ಚೆನ್ನಾಗಿ ಮಾತನಾಡಿದ್ದಾರೆ. ಅಂದರೆ ಇಲ್ಲಿ ಅಲ್ಲಿ ಅವ್ರು ಅವ್ರು ಮಾತನಾಡಿರೋದು ನಾನು ನಿಮಗೆ ಹೇಳ್ತಾ ಇರೋದು, ಅಂದರೆ ನನ್ನ ಮತ್ತು ಭವ್ಯ ಗೌಡ ಇಬ್ಬರ ಒಂದು ಸಿಸ್ಟರ್ ಸೆಂಟಿಮೆಂಟ್ ಕೂಡ ಈ ಸೀರಿಯಲಲ್ಲಿದೆ. ಅದಲ್ಲದೆ ನಮ್ಮಿಬ್ಬರ ಮಧ್ಯೆ ಆಗುವ ಮಿಸ್ಅಂಡರ್ಸ್ಟ್ಯಾಂಡಿಂಗು ಈ ಸೀರಿಯಲಲ್ಲಿ ನಮ್ಮ ಪಾತ್ರಗಳು ಎರಡೂ ಕೂಡ ಕರ್ಣ ಸೀರಿಯಲ್ಗೆ ಇಂಪಾರ್ಟೆಂಟು ಅನ್ನೋದನ್ನು ನಮ್ರತಾ ಗೌಡ ಅವರೇ ಹೇಳಿದ್ದಾರೆ. ಅದಲ್ಲದೆ ಇನ್ನೂ ನಾನು ಒಂದು ವಿಷಯನ ಕ್ಲಿಯರಿಟಿ ಕೊಟ್ಬಿಡ್ತೀನಿ ನಿಮಗೆ. ತುಂಬ ಜನ ಹೇಳ್ತಿರೋದು ಮೇಡಮ್ ಅದೇನೋ ಒಂದು ಟೂ ಫಿಫ್ಟಿ ಎಪಿಸೋಡ್ ಮೇಡಮ್, ಅದು ಅಲ್ಲೇ ಫ್ಲಾಪ್ ಆಗಿದೆ, ಇಲ್ಲಿ ಏನಾಗುತ್ತೆ ಮೇಡಮ್ ಹಾಗೆ ಮೇಡಮ್. ಈಗ ನಾನು ಒಂದು ವಿಷಯ ಹೇಳ್ತೀನಿ ನಿಮಗೆ ಆಯಿತಾ. ಅಲ್ಲಿನ ಒಂದು ಸೀರಿಯಲ್ ಏನು ಕ ರಾಜ್ಕ ಬೆಟ್ಟ ಸೀರಿಯಲ್ ಏನಿದೆ ಅದು ಒಂದೇ ಒಂದು ಎಳೆ. ಇಲ್ಲಿನ ನಿರ್ದೇಶಕರು ಕತೆ, ಚಿತ್ರಕಥೆ, ಸ್ಕ್ರೀನ್ ಪ್ಲೇ ಎಲ್ಲವನ್ನೂ ಮಾಡಿದ್ದಾರೆ, ಸೂಪರ್ ಡೂಪರ್ ಆಗಿ ಮಾಡಿದ್ದಾರೆ. ತುಂಬಾನೇ ಅಂದರೆ ಚೇಂಜ್ ಇದೆ ಅಂತಲೇ ಹೇಳ್ಬೋದು. ಅಂದರೆ ಸ್ವಲ್ಪ ಕಥೆಯಲ್ಲೂ ಕೂಡ ಬದಲಾವಣೆ ಇದೆ. ಆ ಕಥೆನೇ ಪೂರ್ತಿಯಾಗಿ ತಗೊಂಡು ತಗೊಂಬಂದು ಇಲ್ಲಿ ಮಕ್ಕಿ ಕಮಕ್ಕಿ ಮಾಡ್ತಾ ಇಲ್ಲ ನಿರ್ದೇಶಕರು. ಯಾಕಂದರೆ ಅದು ಥರ ಮಕ್ಕಿ ಕಮಕ್ಕಿ ಮಾಡಿದರೆ ಅದು ವರ್ಕೌಟ್ ಆಗಲ್ಲ. ತುಂಬಾ ಆ ಕಥೆನ ನಮ್ಮ ಕನ್ನಡ ಜನತೆಗೆ, ನಮ್ಮ ಪ್ರೇಕ್ಷಕರಿಗೆ ಬೇಕಾದಾಗೆ ಆ ಸೀರಿಯಲ್ನ ತುಂಬಾ ಅವರು ಆಯ್ತಾ ಬದಲಾವಣೆ ಮಾಡಿದ್ದಾರೆ ಅನ್ನೋದು ಗೊತ್ತಾಗ್ತಾದೆ. ಯಾಕೆಂತಂದರೆ ನಿಜವಾಗ್ಲೂ ಕೂಡ ಕರ್ಣ ಸೀರಿಯಲ್ ತುಂಬ ಎಪಿಸೋಡ್ಸ್ ಬರುತ್ತೆ, ತುಂಬ ಚೆನ್ನಾಗಿ ಬರುತ್ತೆ. ಒಟ್ಟಾರೆಯಾಗಿ ನಮ್ಮ ಭವ್ಯಗೌಡ ಮತ್ತು ಕಿರಣ್ ರಾಜ್ ಅವರ ಒಂದು ಪ್ರೋಮೋ ಸಾವಿರಾರು ಪ್ರೇಕ್ಷಕರ ಎದುರುಗಡೆ ರಿಲೀಸ್ ಆಗಿದೆಯಲ್ಲ, ನೆಕ್ಸ್ಟ್ ಲೆವೆಲ್ ಅಂತಲೇ ಹೇಳ್ಬೋದು. ನಾನು ಮೊನ್ನೆನೂ ಕೂಡ ನಿಮಗೆ ಹೇಳಿದ್ದೆ ನೋಡಿ, ಕರ್ಣ ಸೀರಿಯಲ್ಲು ತುಂಬಾನೇ ಎಕ್ಸ್ಪೆಕ್ಟೇಷನ್ ಅನ್ನು ಹುಟ್ಟಿಸಿದೆ. ಪ್ರೇಕ್ಷಕರು ಯಾವಾಗ ಬರುತ್ತೆ ಅಂತ ಕಾಯ್ತಾ ಇದ್ದಾರೆ. ಆ ನಿರೀಕ್ಷೆಗೆ ತಕ್ಕಂತೆ ಪ್ರೋಮೋನ ರೆಡಿ ಮಾಡಿರುತ್ತೆ ಕರ್ಣ ಸೀರಿಯಲ್ನ ತಂಡ ಅಂತಲೂ ಕೂಡ ನಿಮಗೆ ಹೇಳಿದೆ. ಏಕೆಂದರೆ ಆ ಪ್ರೋಮೋ ಹೆಂಗಿರುತ್ತೆ ಅಂದರೆ, ನೀವು ನೋಡಿದಾಗ ನಿಜವಾಗ್ಲೂ ಕೂಡ ಆ ಪ್ರೋಮೋ ನೆಕ್ಸ್ಟ್ ಲೆವೆಲ್ ಚಿಂದಿ ಚಿತ್ರಾನ್ನ. ಆ ಪ್ರೋಮೋ ಯಾವಾಗ ಬರುತ್ತೆ ಅಂತ ಕೇಳ್ತಿದ್ದೀರಾ? ಇವತ್ತು ರಾತ್ರಿ, ನಾಳೆ ಬೆಳಿಗ್ಗೆ. ಇವತ್ತು ಸಂಜೆ ಅಷ್ಟೊತ್ತಿಗೆ ಬರುತ್ತೆ, ಇಲ್ಲ ನಾಳೆ ಬೆಳಿಗ್ಗೆ ಬರುತ್ತೆ. ಆಲ್ರೆಡಿ ಪ್ರೋಮೋ ರಿಲೀಸ್ ಆಗಿದೆ, ಅದರ ಕ್ಲಿಪ್ಗಳು ಕೂಡ ಎಲ್ಲ ಕಡೆ ಓಡಾಡ್ತಾ ಇದೆ ಸೋಷಿಯಲ್ ಮೀಡಿಯಾದಲ್ಲಿ. ಅದು ಯೂಟ್ಯೂಬ್ ಆಗಿರ್ಬೋದು, ಇನ್ಸ್ಟಾಗ್ರಾಮಲ್ಲಿ ಆಗಿರ್ಬೋದು, ಎಲ್ಲ ಕಡೆ ಆ ಕ್ಲಿಪ್ಗಳು ಓಡಾಡ್ತಾ ಇದ್ದಾವೆ. ಹಾಗಾಗಿ ಇವತ್ತು ಸಂಜೆ ಒಳಗೆ ಆ ಪ್ರೋಮೋ ಬಂದರೂ ಬರುತ್ತೆ, ಇಲ್ಲ ನಾಳೆ ಬೆಳಿಗ್ಗೆ. ನಾನೇನು ಹೇಳಿದ್ನಲ್ಲ ನಿಮಗೆ, ಅಕ್ಷಯ ತೃತೀಯಕ್ಕೆ ಆಯಿತಾ ನಮ್ಮ ಕರ್ಣನ ಆಗಮನ ಅಂತ ಬೆಳಿಗ್ಗೆ ಬಂದರು ಬರುತ್ತೆ. ನನಗೆ ಅನ್ಸೋ ಪ್ರಕಾರವಾಗಿ ಇವತ್ತು ರಾತ್ರಿ ಅಂದರೆ ಸಂಜೆ, ಇಲ್ಲ ನಾಳೆ ಬೆಳಿಗ್ಗೆ ಆಯಿತಾ, ಮಂಗಳವಾರ ಬೆಳಿಗ್ಗೆ. ನಿಮ್ಮೆಲ್ಲರಿಗೂ ಗೊತ್ತು ಅಕ್ಷಯ ತೃತೀಯ ಆಮೇಲೆ ಬಸವ ಜಯಂತಿ ಎರಡೂ ಕೂಡ ಅಂದರೆ ಒಳ್ಳೆಯ ಶುಭ ದಿನ. ಅಕ್ಷಯ ತೃತೀಯ ಅಂದರೆ ನಿಮ್ಮೆಲ್ಲರಿಗೂ ಗೊತ್ತು, ಎಲ್ಲದೂ ಕೂಡ ವೃದ್ಧಿ ಆಗುವಂತಹ ದಿನ. ಹಾಗಾಗಿ ಅಕ್ಷಯ ತೃತೀಯಕ್ಕೆ ಕರ್ಣನ ಒಂದು ಕೊಡುಗೆ ಅಂತಲೇ ಹೇಳ್ಬೋದು. ಕರ್ಣ ಸೀರಿಯಲ್ನ ಪ್ರೋಮೋ ಬರುತ್ತೆ ಜೀ ಕನ್ನಡ ವಾಹಿನಿಯಲ್ಲಿ. ನೋಡಿ, ಜೀ ಜೀ ಕನ್ನಡ ವಾಹಿನಿಯಲ್ಲಿ ಬರುವಂತಹ ಅಷ್ಟು ಸೀರಿಯಲ್ಗಳ ಪ್ರೋಮೋಗಳು ಕೂಡ ನಾನು ಪ್ರತಿದಿನ ವಾಚ್ ಮಾಡ್ತಾ ಇರ್ತೀನಿ ಸ್ನೇಹಿತರೆ. ಮಿಲಿಯನ್ ಗಟ್ಟಲೆ ಹೋಗ್ತಾ ಇರ್ತವೆ ಪ್ರೋಮೋಗಳು, ಮಿಲಿಯನ್ ಗಟ್ಟಲೆ. ಪ್ರತಿ ಸೀರಿಯಲ್ಲು ಕೂಡ ಮಿಲಿಯನ್ ಗಟ್ಟಲೆ ಪ್ರೋಮೋ ಹೋಗ್ತಾ ಇರ್ತವೆ. ಯಾಕೆಂತಂದ್ರೆ ಜೀ ಕನ್ನಡ ವಾಹಿನಿಯಲ್ಲಿ ಫಸ್ಟು ರಿಯಾಲಿಟಿ ಶೋಗಳಿಗೆ ಹೆಚ್ಚಿನ ಒತ್ತು ಕೊಡ್ತಾ ಇದ್ರು. ಈಗ ಸೀರಿಯಲ್ಗಳು ಮಾಡೋದ್ರಲ್ಲೂ ಕೂಡ ನಮ್ಮ ಜೀ ಕನ್ನಡ ನೆಕ್ಸ್ಟ್ ಲೆವೆಲ್ಗಳಲ್ಲಿ ಕತೆಗಳನ್ನ ಆಯ್ಕೆ ಮಾಡ್ಕೊತಿದೆ ಅಂತಲೇ ಹೇಳ್ಬೋದು. ಯಾಕೆಂತಂದ್ರೆ ಈಗ ಬರ್ತಿರುವಂಥ ಅಷ್ಟು ಸೀರಿಯಲ್ಗಳು ಕೂಡ ನೆಕ್ಸ್ಟ್ ಲೆವೆಲಲ್ಲಿ ಹೋಗ್ತಾ ಇದೆ. ಒಟ್ಟಾರೆಯಾಗಿ ಭವ್ಯಗೌಡ ಮತ್ತು ಕಿರಣ್ ರಾಜ್ ಅವರ ಏನು ಈ ಪ್ರೋಮೋ ಬಿಡುಗಡೆ ಆಗುತ್ತೆ ಇವತ್ತು, ಅದು ನಿಮ್ಮೆಲ್ಲರ ಮನಸ್ಸನ್ನ ಗೆಲ್ಲುತ್ತೆ. ನಿಮ್ಮೆಲ್ಲರ ಮನಸ್ಸನ್ನ ಗೆಲ್ಲೋದಲ್ದೇನೆ ಭವ್ಯಗೌಡ ಮತ್ತು ಕಿರಣ್ ರಾಜ್ ಅವರ ಕೆಮಿಸ್ಟ್ರಿ ಏನಿದೆ ನೋಡಿ, ಅದು ನಿಜವಾಗ್ಲೂ ಕೂಡ ಕರ್ಣ ಸೀರಿಯಲ್ಗೆ ನೆಕ್ಸ್ಟ್ ಲೆವೆಲಲ್ಲಿ ಒಂದು ಟಿ ಆರ್ ಪಿ ತಂದು ಕೊಡುತ್ತೆ ಅಂತಲೇ ಹೇಳ್ಬೋದು. ನೀವೆಲ್ಲರೂ ಒಂದು ಅಬ್ಸರ್ವ್ ಮಾಡಿರ್ಬೋದು, ಭವ್ಯಗೌಡ ಸಕ್ಸಸ್ಫುಲ್ ಹೀರೋಯಿನ್ ಆಯಿತಾ, ಸೀರಿಯಲ್ಗಳಲ್ಲಿ ಸಕ್ಸಸ್ಫುಲ್ ಹೀರೋಯಿನ್ ಅಂತಲೇ ಹೇಳ್ಬೋದು. ಏಕೆಂದರೆ ಭವ್ಯಗೌಡ ಯಾವತ್ತೂ ಕೂಡ ಫೇಲ್ಯೂರ್ ನೋಡಿಲ್ಲ. ಭವ್ಯಗೌಡ ಯಾವ ಸೀರಿಯಲಲ್ಲಿ ಆ್ಯಕ್ಟ್ ಮಾಡಿದ್ರು ಕೂಡ ಸೀರಿಯಲಲ್ಲಿ ಫೇಲ್ಯೂರ್ ನೋಡಿಲ್ಲ ಭವ್ಯಗೌಡ. ಬಿಗ್ ಬಾಸಲ್ಲಿ ಕೂಡ ಭವ್ಯಗೌಡ ಫೇಲ್ಯೂರ್ ಆಗಿಲ್ಲ, ನನ್ನ ಪ್ರಕಾರವಾಗಿ ಫೇಲ್ಯೂರ್ ಆಗಿಲ್ಲ. ಭವ್ಯಗೌಡನ್ನ ಆಯಿತಾ ಇಷ್ಟಪಡುವಂಥವ್ರು ತುಂಬ ಜನ ಇದ್ದಾರೆ. ಆದರೆ ಆಯಿತಾ ನೀವು ಅವ್ರ ಬಗ್ಗೆ ಏನು ಹೇಳ್ತೀರಾ ಅದ್ರ ಮೇಲೆ ಡಿಪೆಂಡ್ ಆಗುತ್ತೆ.
ಆಯಿತಾ? ನೀವು ಭವ್ಯ ಗೌಡನ ಬಗ್ಗೆ ಕೆಟ್ಟದೇಳಿ ವಿಡಿಯೋ ಮಾಡಿದಾಗ ಅದ್ರ ಕೆಳಗೆ ಕೆಟ್ಟದಾಗೆ ಕಮೆಂಟ್ ಮಾಡ್ತಾರೆ. ಭವ್ಯ ಗೌಡನ ಬಗ್ಗೆ ನೀವು ಒಳ್ಳೇದೇಳಿ ಕಮೆಂಟ್ ವಿಡಿಯೋ ಮಾಡಿದರೆ ಅದ್ರ ಬಗ್ಗೆ ಒಳ್ಳೆ ಕಮೆಂಟೇ ಬರ್ತಾ ಇರುತ್ತೆ. ಒಂದು ತಿಳ್ಕೊಳ್ಳಿ ಸ್ನೇಹಿತರೆ, ವಿಡಿಯೋ ಮಾಡಿ ತಪ್ಪಲ್ಲ, ಯಾರ ಬಗ್ಗೆನಾದರೂ ಮಾಡಿ, ಆದರೆ ನೀವು ಬಳಸುವಂತಹ ಪದಗಳ ಮೇಲೆ ನಿಗಾ ಇರಲಿ ಅಂತೀನಿ. ಒಟ್ಟಾರೆಯಾಗಿ ನಾನು ಮಾತ್ರ ಫುಲ್ ಖುಷಿ. ನಾನು ಯಾಕೆ ಖುಷಿ ಅಂದರೆ, ನಾವು ಹೇಳುವ ವಿಷಯಗಳು ಅದು ಹಂಡ್ರೆಡ್ ಪರ್ಸೆಂಟ್ ಪರ್ಫೆಕ್ಟ್ ಆಗಿರುತ್ತೆ. ನಾವು ಫಸ್ಟಿಗೆ ಹೇಳ್ಬಿಟ್ಟಿರ್ತೀವಿ, ನಾವು ಎಲ್ಲೋ ಆಯಿತಾ ಆ ವಿಷಯಗಳನ್ನ ಕಲೆಕ್ಟ್ ಮಾಡಿ ನಿಮಗೆ ಹೇಳ್ತೀವಿ. ಇನ್ನೂ ಕೂಡ ನಿಮಗೆ ಇನ್ನೂ ಒಂದು ಸಸ್ಪೆನ್ಸ್ ವಿಷಯ ಇದೆ, ವೆರಿ ಸೂನ್ ನಿಮ್ಮ ಮುಂದೆ ಬರ್ತೀವಿ. ಅದಲ್ಲದೆ ಕರ್ಣ ಸೀರಿಯಲಲ್ಲಿ ಆಯಿತಾ ಭವ್ಯ ಗೌಡ ಪಾತ್ರ ಯಾವುದು ಅಂತ ನೋಡಬೇಡಿ ಆಯಿತಾ. ಕರ್ಣ ಸೀರಿಯಲ್ಲಿ ಭವ್ಯ ಗೌಡರ ಆ್ಯಕ್ಟಿಂಗು ಮತ್ತು ಕಿರಣ್ ರಾಜ್ ಭವ್ಯ ಗೌಡರ ಕೆಮಿಸ್ಟ್ರಿ, ಅವರಿಬ್ಬರ ಬಾಂಡಿಂಗ್ ನೋಡಿ ನೀವೇನೇ ಒಂದು ದಿನ ಮಿಸ್ ಮಾಡ್ದಂಗೆ, ಒಂದು ಎಪಿಸೋಡ್ ಮಿಸ್ ಮಾಡ್ದಂಗೆ ಕರ್ಣ ಸೀರಿಯಲ್ ನೋಡ್ತೀವಿ, ಕರ್ಣ ಸೀರಿಯಲ್ ನೋಡ್ತೀರಾ. ನನ್ನ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಬಾಯ್.